Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವ್ಲಾಗಲ್ಲಿ ನಮ್ಮ ಈಶಾನಿ ಡೆಲಿವರಿ, ಅವಳ ಮಕ್ಕಳು ಹೇಗೆ ಇದ್ದಾರೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾಳೆ ಗುರುವಾರಕ್ಕೆ ಸರಿಯಾಗಿ ಒಂದು ವಾರ 8 ದಿವಸ ಆಯಿತು ಈಶಾನಿ ಮಕ್ಕಳಿಗೆ ಜನ್ಮ ಕೊಟ್ಟು. ಇದು ಈಶಾನಿ ಗುರುವಾರ ದಿವಸ ರಾತ್ರಿ ಅಂದರೆ 1 ಗಂಟೆನಲ್ಲಿ ನೋಡಿ ಮಕ್ಕಳನ್ನೆಲ್ಲ ಬಾಕ್ಸಲ್ಲಿ ಹಾಕಿ ಮಲಗಿಸಿದ್ದೀವಿ. ಹೇಗೆ ನೋಡ್ತಾ ಇದ್ದಾಳೆ, ಒಂದೇ ಒಂದು ನಿಮಿಷ ಕೂಡ ಅವಳು ಮಕ್ಕಳನ್ನು ಬಿಟ್ಟಿರೋದಿಲ್ಲ. ಮನುಷ್ಯರಾದರೂ ಬಿಟ್ಟು ಓಡಾಡ್ತಾರೇನೋ, ಆದರೆ ಇವಳಿಗೆ ಎಷ್ಟು ಪ್ರೀತಿ ಅಂದರೆ ನೋಡಿ, ಬಾಕ್ಸಲ್ಲಿರೋದನ್ನು ತೆಗೆದುಕೊಡು ಅಂತಾಳೆ, ನನ್ನ ಪಕ್ಕ ಇರಬೇಕು, ನನ್ನ ಪಕ್ಕನೇ ಇರಬೇಕು ಅಂತಾಳೆ. ಅವಳನ್ನ ಅವೆಲ್ಲ ನೆಕ್ತಾಳೆ, ಮುದ್ದು ಮಾಡ್ತಾಳೆ, ಪ್ರೀತಿ ಮಾಡ್ತಾಳೆ. ಒಂದು ಸ್ವಲ್ಪ ಕುಯ್ ಅಂತ ಯಾವುದಾದ್ರೂ ಒಂದು ಮರಿ ಕುಯ್ ಅಂತ ಅಂದ್ಬಿಟ್ರೆ, ಸೌಂಡ್ ಮಾಡಿದ್ರೆ ಸಾಕು, ಎಷ್ಟೇ ನಿದ್ದೆ ಮಾಡ್ತಾಯಿದ್ರು ಎದ್ದುಬಿಟ್ಟು ಪಕ್ಕದಲ್ಲೇ ಕಾಯ್ಕೊಂಡಿರ್ತಾಳೆ ಯಾವಾಗ್ಲೂ. ಆದರೆ ಇವಾಗ ಬಾಕ್ಸಲ್ಲಿ ಮಲಗಿಸ್ತಾ ಇಲ್ಲ ನಾನು ಮರಿಗಳ್ನ, ಅವಳ ಪಕ್ಕನೇ ಬಿಟ್ಟಿರ್ತೀನಿ. ಅವಳ ಜೊತೆಯಲ್ಲೇ ಅವಳ ಪಕ್ಕನಲ್ಲೇ ಹಾಲು ಕುಡ್ಕೊಂಡು ಮಲಗಿರ್ತವೆ ಅಂತ ಹೇಳ್ತೀನಿ. ಅವಳಿಗೂ ಒಳ್ಳೆ ಹೆಲ್ದಿ ಫುಡ್ಡು ಎವ್ರಿ 3 ಅವರ್ಸ್ಗೆ ಒಂದು ಕೊಡ್ತೀನಿ ಅಂತಲೂ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮತ್ತು ಬಿಸಿ ನೀರು, ಕಾಯಿಸಿ ಆರಿಸಿರೋ ನೀರು ಕೂಡ ಎವ್ರಿ 3 ಅವರ್ಸ್ಗೆ ಒಂದು ಸಾರಿ ನಾನು ಕೊಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ನನಗೆ ತುಂಬ ಖುಷಿ ಆಯಿತು. ಡೆಲಿವರಿ ಹೇಗೆ ಮಾಡಿಸಿದೆ ನಾನು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಈ ವ್ಲಾಗಲ್ಲೇ ಶೇರ್ ಮಾಡಿದ್ದೀನಿ. ನನಗೂ ಒಂದು ಏನೋ ಒಂದು ಖುಷಿ, ತುಂಬ ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ದೀನಲ್ಲ ಅನ್ನೋ ಒಂದು ಫೀಲ್ ಕೂಡ ನನಗೆ ಕೊಡ್ತು. ನನ್ನ ಲೈಫಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಈ ಥರ ಆಗಿದ್ದು. ಮರಿಗಳಂತೂ ತುಂಬ ಹೆಲ್ದಿಯಾಗಿ, ಆರೋಗ್ಯವಾಗಿ, ದೇವರ ಕೃಪೆಯಿಂದ, ಗುರುರಾಯರ ಅನುಗ್ರಹದಿಂದ ಎಲ್ಲ ಚೆನ್ನಾಗಿ ಇದ್ದಾವೆ ತಾಯಿ ಮಕ್ಕಳು. ಆವತ್ತಿನ ದಿವಸ ಸ್ವಲ್ಪ ಸುಸ್ತಾಗಿದ್ಲು ಅಷ್ಟೇ, ಬಿಟ್ಟರೆ ಗ್ಲೂಕೋಸ್ ವಾಟ್ರೆಲ್ಲ ಕೊಟ್ವಿ. ಅಂದರೆ ಗುರುವಾರ ದಿವಸ ಮತ್ತು ಶುಕ್ರವಾರ ದಿವಸ ಹೌದು ಅವಳಿಗೆ ಸುಸ್ತಿತ್ತು, ಆಮೇಲೆ ಸರಿ ಹೋದ್ಲು ಇವಾಗ ಅಂತ ಹೇಳ್ತೀನಿ. ಇದು ಗುರುವಾರ ದಿವಸ ರಾತ್ರಿ ಅವಳಿಗೆ ಪೇನ್ ಬರ್ತಾ ಇತ್ತಲ್ಲ, ಅದಕ್ಕೆ ಅವಳೇ ಇಲ್ಲಿ ಮನೆ ಮಾಡ್ಕೊಂಡು ಕೂತಿದ್ದಾಳೆ. ಅವಳು ಅದನ್ನ ಬಿಟ್ಟು ಬರಲೇ ಇಲ್ಲ. ಇಲ್ಲೊಂದು 3 4 ಮಕ್ಕಳು ಇಲ್ಲಿ ಹುಟ್ಟಿದ್ವು ಅಂತ ಹೇಳ್ತೀನಿ. ಮೊದಲನೇದು ಹೆಣ್ಣು ಮಗು ಅವಳು ಜನ್ಮ ಕೊಟ್ಲಲ್ಲ, ಅದು ಕೇಜಲ್ಲಿನೇ ಹುಟ್ಟಿದ್ದು ನೋಡಿ. ಇದು ಅಷ್ಟೇ, ಶುಕ್ರವಾರ ಬೆಳಗ್ಗೆನೋ ಗುರುವಾರನೋ ಅಂದ್ಕೊಳ್ತೀನಿ. ಸ್ವಲ್ಪ ಡಲ್ಲಾಗೇ ಇದ್ಲು, ಸ್ವಲ್ಪ ಸುಸ್ತಾಗಿದ್ಲು ಶುಕ್ರವಾರ ದಿವಸ ಬೆಳಗ್ಗೆ. ಹೌದು ನೋಡಿ, ಇಷ್ಟು ಮಕ್ಕಳನ್ನ ಅವಳ ಪಕ್ಕನೇ ಇರಬೇಕಂತೆ. ಯಾವುದು ಒಂದೂ ಅದರಲ್ಲಿ ಬಾಕ್ಸಲ್ಲಿ ಹಾಕಿದ್ರೆ ಆ ಬಾಕ್ಸ್ನ ಬಗ್ಗಿ ಬಗ್ಗಿ ನೋಡ್ತಾಳೆ, ಎತ್ಕೊತಾಳೆ. ಅದಕ್ಕೇ ಇದು ಗುರುವಾರ ದಿವಸ ರಾತ್ರಿ ನಾನು ಡೆಲಿವರಿ ಮಾಡಿಸಿ ಒಂದೊಂದೇ ಮಗುನ ತೆಗೆದು ಅವಳ ಪಕ್ಕ ಹಾಲು ಕುಡಿಯೋಕ್ಕೆ ಬಿಡ್ತಾಯಿದ್ದೆ. ಅಲ್ಲಿ ನೋಡಿ, ಒಂದು ಪಕ್ಕದ ಚಿಕ್ಕ ಮರಿ ಕಾಣಿಸ್ತಾ ಇದೆಯಲ್ಲ, ಆ ಚಿಕ್ಕ ಮರಿನ ನಾನು ಹಿಂಗೆ ಹಿಡ್ಕೊಂಡಿದ್ದೀನಿ. ಇನ್ನೊಂದು ಮರಿ ಬರೋಕಿದೆ. ಇದು ಫಸ್ಟ್ ಹೆಣ್ಮಗು ಬಂದಿದ್ದು. ಅದಕ್ಕೆ ಮುಖ ಎಲ್ಲ ಒರೆಸಿ, ಮತ್ತು ವಾಟರ್ ಬ್ಯಾಗ್ ಏನಿರುತ್ತಲ್ಲ, ವಾಟರ್ ಬ್ಯಾಗಲ್ಲಿ ನಿಮ್ಮ ಮಗು ಇರುತ್ತೆ, ಇಮ್ಮಿಡಿಯೇಟ್ ಅದನ್ನು ಒಡೆದ್ಬಿಟ್ಟು ತೆಗೆದು ಆಮೇಲೆ ಆ ಮರಿಗೆ ಮೈಯೆಲ್ಲ ಒರೆಸಿ, ಮೂಗಲ್ಲಿರೋ ನೀರೆಲ್ಲ ನೀಟಾಗಿ ಒರೆಸಿ ಮತ್ತು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ತಾಯಿ ಹತ್ರ ಇದನ್ನು ಹಾಲು ಕುಡಿಯೋಕ್ಕೆ ಕೊಡಬೇಕು. ಪ್ಲಾಸೆಂಟ ಇರೋದನ್ನು ಕಟ್ ಮಾಡಿ ಹೊಕ್ಕುಳು ಹುರಿಗೆ ದಾರ ಕಟ್ಬಿಟ್ಟು ಹಾಲು ಕುಡಿಯೋಕ್ಕೆ ಕೊಡಬೇಕು. ಕೆಲವೊಂದು ಸರಿ ಪ್ಲಾಸೆಂಟ ಅಂದರೆ ಏನು ಕಸ ಇರುತ್ತಲ್ಲ, ಅದನ್ನು ನಾಯಿಗಳೇ ತಿನ್ಕೊಳ್ತವೆ, ನಾಯಿ ಮರಿಗಳೇ ತಿನ್ಕೊಳ್ತವೆ. ನಮ್ಮ ಇಶಾನಿನೂ ಒಂದನ್ನು ಮಾತ್ರ ಅವಳೇ ಕ್ಲೀನ್ ಮಾಡಿ ತಿಂದಿದ್ಲು. ಮತ್ತು ಆಮೇಲೆ ಅವಳೇನು ಇದು ಇದು ಮಾಡಲಿಲ್ಲ. ನಾವೆಲ್ಲ ಕಟ್ ಮಾಡಿ ಕಟ್ ಮಾಡಿ ಡಸ್ಟ್ಬಿನ್ಗೆ ಹಾಕಿದ್ವಿ. ಅದು ನೇಚರ್, ಅದು ಪ್ರಕೃತಿ. ಅದು ತಿನ್ನೋದ್ರಿಂದನೂ ಅದಕ್ಕೆ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಹೀಗೆ ಅಂದರೆ ಪ್ಲಾಸೆಂಟ ಬಗ್ಗೆ ಹೇಳಿದ್ದು ನಾನು. ನೋಡಿ ಎಷ್ಟು ಚಿಕ್ಕದಾಗಿ ಎಷ್ಟು ಡಾರ್ಕ್ ಕಲರ್ ಇದೆ. ಹೆಂಗಿತ್ತಪ್ಪ ಇಷ್ಟೊಂದು ಮರಿಗಳು. ಇವಳು ಪುಟಾಣಿ ಹೊಟ್ಟೆನಲ್ಲಿ ಇವಳೇ ಒಬ್ಬಳು ಪುಟಾಣಿ ಪುಟ್ಟಿ, ಇಷ್ಟೊಂದು ಮರಿಗಳು ಹೇಗಿತ್ತು ಅನ್ನೋದೇ ನನಗೆ ನಮ್ಮ ಮನೆಯವ್ರಿಗೆ ತುಂಬ ಒಂದು ಆಶ್ಚರ್ಯ, ತುಂಬ ಖುಷಿ ಆಗ್ತಾಯಿತ್ತು. ಮರಿಗಳ್ನು ಅಷ್ಟೇ ನಾವು ತುಂಬ ಹುಷಾರಾಗಿ ಕಾಪಾಡಿದ್ದೀವಿ. ಯಾಕೆ ಅಂದರೆ ರೂಮ್ ಹೀಟ್ರೆಲ್ಲ ರಾತ್ರಿ ಎಲ್ಲ ನಾವು ಜೋರಾಗಿಯೇ ರೂಮ್ ಹೀಟ್ರ್ ಕೂಡ ಹಾಕಿದ್ವಿ, ಮಕ್ಕಳಿಗೆ ಒಂಚೂರು ಥಂಡಿ ಹೊಡಿಬಾರ್ದು ಅಂತ. ಥಂಡಿ ಏನಾದರೂ ತಗಲಿದ್ರೆ ತುಂಬ ಕಷ್ಟ ಇದೆ ಮರಿಗಳಿಗೆ ಅಂತ ಹೇಳ್ತೀನಿ. ಸೊ ಹೀಗೆ ನೋಡಿ, ಹಾಲು ಕುಡಿಯೋಕ್ಕೆ ಫಸ್ಟ್ ಹೆಣ್ಣು ಮಗುಗೆ ಅವಳ ಹತ್ರ ಫಸ್ಟ್ ಫೀಡಿಂಗು ನಮ್ಮ ಇಶಾನಿ ಹೆಣ್ಮಗುಗೆ. ನೋಡಿ ಹೇಗೆ ಕೈ ದಬ್ಬುತ್ತೆ ನೋಡಿ. ನಮಗೆ ಇದನ್ನು ನೋಡಿದ್ರೆ ಖುಷಿ, ಹೇಗೆ ಕೈ ದಬ್ಬಿ ದಬ್ಬಿ ಹಿಡ್ಕೊಳ್ತಾವಲ್ಲ, ಎಷ್ಟು ಇವಕ್ಕೆ ದೇವ್ರು ಹೇಗೆ ಬುದ್ಧಿ ಕೊಟ್ಟಿದ್ದಾನೆ, ಹೇಗೆ ಇದಕ್ಕೂ ಕಣ್ಣಿಲ್ಲ ಕಾಣಿಸೋದಿಲ್ಲ, ಬಟ್ ತಾಯಿ ಎಲ್ಲೇ ಇರಲಿ ಇಮ್ಮಿಡಿಯೇಟ್ ಹೋಗ್ಬಿಟ್ಟು ತಾಯಿ ಹತ್ರ ಹಾಲು ಕುಡಿತವೆ ಮರಿಗಳು. ಇದೆಲ್ಲ ಒಂದು ಒಳ್ಳೆಯ ನನಗೆ ಎಕ್ಸ್ಪೀರಿಯನ್ಸ್, ಒಂದು ಒಳ್ಳೆ ಗುಡ್ ಫೀಲಿಂಗ್ ಅಂತ ಹೇಳ್ತೀನಿ. ಈ ಥರ ನೋಡೋದು, ಪ್ರಾಣಿಗಳ್ನ ಹೀಗೆ ನೋಡೋದು ಒಂದು ಖುಷಿ ಆಗುತ್ತೆ, ಮತ್ತು ಇವುಗಳಿಗೆ ಸೇವೆ ಮಾಡೋದು ಒಂದು ಖುಷಿನೇ ಕೊಡುತ್ತೆ ಅಂತ ಹೇಳ್ತೀನಿ. ಆಮೇಲೆ ನಮ್ಮ ಇಶಾನಿನೂ ಅಷ್ಟೇ ತುಂಬ ಬುದ್ಧಿವಂತೆ, ತುಂಬ ಒಳ್ಳೆಯವಳು. ಆಮೇಲೆ ನಾನು ಮರಿಗಳ್ನ ಮುಟ್ಟಿದ್ರೆ ಎತ್ಕೊಂಡ್ರೆ ಅವಳಿಗೆ ನನ್ನ ಮೇಲೆ ತುಂಬ ಕಾನ್ಫಿಡೆಂಟು, ನಮ್ಮಮ್ಮ ಏನು ಮಾಡಲ್ಲ, ತುಂಬ ಚೆನ್ನಾಗಿ ನನ್ನ ಮಕ್ಕಳನ್ನ ನೋಡ್ಕೊಳ್ತಾಳೆ ಅಂತ. ಯಾವತ್ತೂ ನನ್ನ ಮೇಲೆ ಗುರ್ರ್ ಅನ್ನಲಿಲ್ಲ, ಯಾವತ್ತೂ ನನ್ನ ಮೇಲೆ ಕೋಪ ಮಾಡ್ಕೊಳ್ಳಿಲ್ಲ. ತುಂಬ ಅವಳಿಗೆ ನನ್ನ ಹತ್ರ ಮಕ್ಕಳು ಬಿಟ್ಟರೆ ತುಂಬ ಖುಷಿಯಾಗಿರ್ತಾಳೆ ಅವಳು ಯಾವಾಗ್ಲೂ ಅಷ್ಟೇ. ಅವಳಿಗೊಂದೇನೋ ನಂಬಿಕೆ, ಚೆನ್ನಾಗಿ ನೋಡ್ಕೊತಾರೆ ನಮ್ಮಮ್ಮ ಅಂದ್ಬಿಟ್ಟು. ನೋಡಿ ಹೇಗೆ ನೆಕ್ತಾ ಇದ್ದಾಳೆ, ಮರಿನ ನೆಕ್ಕೊಂಡಿದ್ದಾಳೆ, ಮುದ್ದು ಮಾಡ್ತಾ ಇದ್ದಾಳೆ. ಇನ್ನೂ ಇದು ಒಂದು ಮರಿ ಬಂದಿದ್ದಲ್ವ, ಇನ್ನೂ 6 ಮರಿ ಬರಬೇಕಲ್ಲ. ನಮಗೇನೋ ಗೊತ್ತಿರಲಿಲ್ಲ ಎಷ್ಟು ಮರಿ ಇದೆ ಅಂತ, ನಮ್ಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ನಾನು ಮರಿ ಬರೋದನ್ನು ಏನೂ ಶೂಟಿಂಗ್ ಮಾಡಿಲ್ಲ ಇದರಲ್ಲಿ, ಯಾಕಂದರೆ ನಮ್ಮ ಮನೆಯವರು ಶೂಟಿಂಗ್ ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ. ಅವರು ನನಗೆ ಅಸಿಸ್ಟೆಂಟ್ ಥರ ಹೆಲ್ಪ್ ಮಾಡ್ತಾಯಿದ್ರು. ವರ್ಷಕ್ಕೆ ಬಟ್ಟೆ ಕೈಗೆ ಕೊಡೋದು, ಮತ್ತು ದಾರಾನ ಹೊಕ್ಕಳು ಹುರಿಗೆ ಕಟ್ಟೋದು, ಇದೆಲ್ಲನೂ ನನಗೆ ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ಇದ್ದರು. ಅದಕ್ಕೇ ನಾವು ಏನೂ ಕಂಪ್ಲೀಟಾಗಿ ಡೆಲಿವರಿ ಆಗೋದನ್ನೆಲ್ಲ ಇದರಲ್ಲಿ ತೋರಿಸಿಲ್ಲ. ಮಗು ಆಚೆ ಬಂದಮೇಲೆ ಅದನ್ನು ನಾವು ನೋಡಿ ಅದನ್ನ ಇದು ಗ್ಲೌಸ್ನೇ ಸ್ಟರ್ಲೈಸ್ ಮಾಡಿರೋ ಗ್ಲೌಸ್ ಮಾತ್ರ, ಮೆಡಿಕೇಟೆಡ್ ಒಂದು ಗ್ಲೌಸ್ ಏನಿರುತ್ತಲ್ಲ ಡಾಕ್ಟ್ರುಗಳು ಯೂಸ್ ಮಾಡ್ತಾರೆ, ಅದನ್ನೇ ನಾನು ಯೂಟ್ಯೂಬಲ್ಲೆಲ್ಲ ನೋಡಿ ಏನು ಪ್ರಿಕಾಷನ್ಸ್ ತೊಗೋಬೇಕು, ಹೇಗೆ ಡೆಲಿವರಿ ಮಾಡಿಸ್ಬೇಕು, ಯಾವ ಥರ ಮಗುನ ಒರೆಸ್ಬೇಕು, ಯಾವ ಥರ ವಾಟರ್ ಬ್ಯಾಗಿಂದ ಅದನ್ನು ಆಚೆ ತೆಗಿಬೇಕು, ಈ ಥರ ಎಲ್ಲ ನಾನು ಯೂಟ್ಯೂಬಲ್ಲಿನೇ ನೋಡಿ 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 ಯೂಟ್ಯೂಬಲ್ಲೇ ನೋಡಿ ಕಲ್ತ್ಕೊಂಡು ನಾನು ನಮ್ಮ ಇಶಾನಿಗೆ ಹೆರಿಗೆ ಸುಸೂತ್ರವಾಗಿ ಮಾಡಿಸಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಮರಿ ಹೇಗಿದೆ. ಇದು ಗುರುವಾರ ರಾತ್ರಿದು. ಹೀಗೆ ಸ್ವಲ್ಪ ಮೊಬೈಲ್ ಅವಾಗವಾಗ ಶೇಕ್ ಆಗಿದೆ, ಮತ್ತು ನಮಗೂ ಟೆನ್ಷನ್ ಇರುತ್ತಲ್ವ, ಇನ್ನೊಂದು ಮಗು ಬಂತು ಮತ್ತೊಂದು ಮಗು ಬಂತು ಅನ್ನೋದು.
ಸೊ ಕಂಪ್ಲೀಟಾಗಿ ಈ ಥರ ರಾತ್ರಿಯೆಲ್ಲ ಇದರಲ್ಲೇ ನಾವು ಬ್ಯುಸಿ ಆಗಿದ್ವಿ. 9:30ಯಿಂದ, ನನಗೆ ಗೊತ್ತಿರಲಿಲ್ಲ ಗುರುವಾರನೇ ಆಗುತ್ತೆ ಅಂತ. 9:30ಯಿಂದ ಗುರುವಾರ 1 ಗಂಟೆವರೆಗೂ ಮಗುನ ಒಂದೊಂದೇ ತೆಗೆಯೋದು, ಒರೆಸೋದು, ಹಾಲು ಕುಡಿಯೋಕ್ಕೆ ಕೊಡೋದು, ಅವಳಿಗೆ ಗ್ಲೂಕೋಸ್ ವಾಟರ್ ಕುಡಿಯೋಕ್ಕೆ ಕೊಡೋದು. ಮಧ್ಯೆ ಮಧ್ಯೆ ಅವಳು ತುಂಬ ಸ್ವಲ್ಪ ಸುಸ್ತಾಗಿ ಟಯರ್ಡಾಗಿ ಹೋಗಿದ್ಲು. ನಾನಂತೂ ಅವಳಿಗೆ ಕಂಪ್ಲೀಟ್ ಬೆಡ್ ರೆಸ್ಟನ್ನೇ ಕೊಟ್ಟಿದ್ದೀನಿ, ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಲ್ಲ. ಮತ್ತು 2 ದಿವ್ಸಕ್ಕೆ ಒಂದು ಸಾರಿ ದೃಷ್ಟಿ ತೆಗಿತೀನಿ. ಖಂಡಿತವಾಗ್ಲೂ ಅವಳಿಗೆ 2 ದಿವ್ಸಕ್ಕೆ ಒಂದು ಸಾರಿ ದೃಷ್ಟಿ ತೆಗೆದು ಅವಳಿಗೆ ಏನೇನು ನಾನು ಕೇರ್ ಟೇಕ್ ಮಾಡಬೇಕು ಅದನ್ನೆಲ್ಲ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಆಮೇಲೆ ಅವಳಿಗೆ ಮೈ ಸ್ಪಾಂಜ್ ಬಾತ್, ಬಿಸಿನೀರಿಂದ ಮೈ ಒರೆಸೋದು, ಬೆಡ್ ಕ್ಲೀನ್ ಮಾಡೋದು, ಹೈಜೀನ್ಗೂ ಅಷ್ಟೇ, ಮತ್ತು ಒಂದು ಟ್ರೆಡಿಷ್ನಲ್ ಏನೇ ಒಂದು ದೃಷ್ಟಿ ತೆಗೆಯೋದಿದ್ರೂ ಅಷ್ಟೇ, ನಾನು ನಿಜವಾಗ್ಲೂ ತುಂಬ ಖುಷಿಯಿಂದ ಎಲ್ಲ ಮಾಡ್ತಾಯಿದ್ದೀನಿ. ಫುಡ್ಡೂ ಅಷ್ಟೇ ಅವಳು ಕೊಡೋದು. ನೋಡಿ, 2 ಮರಿ ಬಂದಿದೆ ಇವಾಗ, ಇನ್ನೊಂದು ಮರಿ ಇದೆ, ಒಂದು ಹೆಣ್ಣು. ಫಸ್ಟು ಹೆಣ್ಣು ಬಂತು, ಆಮೇಲೆ ಗಂಡು ಮಗು ಬಂತೇನೋ ಅಂದ್ಕೊಳ್ತೀನಿ, ಗಂಡು ಹೌದು. ನೋಡಿ, ಕಂಪ್ಲೀಟಾಗಿ ಇಷ್ಟು ಮರಿಗಳು ಹಾಲು ಕುಡಿತಾ ಇದ್ದಾವೆ. ಈ ಥರ ಅವಳಿಗೆ ಪಕ್ಕದಲ್ಲೇ ಇರಬೇಕು, ಅವನು ಒಂದೂ ಎತ್ತಬಾರ್ದು. ಇವಳ ಪಕ್ಕ ಮರಿಗಳ್ನ ನೋಡಿಕೊಂಡು ನಾನೇ ಮಲ್ಕೊಳ್ತೀನಿ ಬೆಳಗ್ಗೆ ರಾತ್ರಿ. ಅವಳ ಜೊತೆಯಲ್ಲಿ ನಾನೇ ಇರ್ತೀನಿ, ಮಕ್ಕಳನ್ನೆಲ್ಲ ನೋಡ್ಕೊಳ್ತೀನಿ. ಅವಳು ಅಷ್ಟೇ, ಅವಳಿಗೆ ನನ್ನ ಮೇಲೆ ತುಂಬ ಕಾನ್ಫಿಡೆಂಟ್ ಇದೆ ಅಂತ ಹೇಳ್ತೀನಿ. ನೀವೆಲ್ಲರೂ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹುಟ್ಟಿದ ಮೇಲೆ ನೋಡಿ, ಅವು 4 ಮರಿಗಳು ಬಂತಲ್ಲ, ಕೇಜಲ್ಲಿ ಜಾಗ ಆಗ್ತಾ ಇರಲಿಲ್ಲ ಅವಳಿಗೆ ಒದ್ದಾಡೋಕ್ಕೆ. ಆಮೇಲೆ ಅವಳು ನೆಕ್ತಾನೇ ಇದ್ಲು ತುಂಬ. ಅದಕ್ಕೆ ನಾನೇನು ಮಾಡಿದೆ, ಒಂದು ಬ್ಯಾಸ್ಕೆಟಲ್ಲಿ ಹಾಕ್ಬಿಟ್ಟು ಮತ್ತು ಇನ್ನೊಂದು ಮರಿಗೆ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. ಎಷ್ಟು 3 ಮರಿ ಇದೆ ನೋಡಿ, ಎಷ್ಟು ಕ್ಯೂಟಾಗಿ ಕಾಣಿಸುತ್ತೆ. ನಾನು ಫಸ್ಟ್ ನನ್ನ ಲೈಫಲ್ಲಿ ಈ ಥರ ಮರಿಗಳು ಹುಟ್ಟಿರೋದನ್ನು ನಾನು ನನ್ನ ಕೈಯಾರೆ ಎತ್ತು ಒರೆಸಿ ಮಲಗಿಸಿ ಮುದ್ದು ಮಾಡಿರೋದು ನೋಡಿ. ಮೂಗು ಇವಾಗ ಸ್ವಲ್ಪ ನಮ್ಮ ಮನೇಲಿ ಕಪ್ಪಗೆ ಬಂದಿದೆ. ಇವಾಗ ಒಂದು ವಾರ ಆಯ್ತಲ್ಲ, ಬೆಳೆದಿದ್ದಾವೆ. ಒಂದು ವಾರಕ್ಕೆ ಎಷ್ಟು ಬೆಳೆದಿದ್ದಾವೆ ಅಂತ ಅದನ್ನು ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಇವಾಗ ಹುಟ್ಟಿರೋ ಮಗು ನೋಡ್ರಿ, ಈಗ ಬಂದಿರೋದು, ಅದು ಹಾಲು ಕುಡಿತಾ ಇದೆ. ಇದು 4ನೇದು ಹಾಲು ಕುಡಿತಾ ಇದೆ. ಅವು ಮೂರನ್ನು ಬ್ಯಾಸ್ಕೆಟಲ್ಲಿ ಹಾಕಿದ್ವಿ. ಆಮೇಲೆ ಎಲ್ಲ ಹೆರಿಗೆ ಆದಮೇಲೆ ಅವಳನ್ನ ಬೆಡ್ಡಿಗೆ ಶಿಫ್ಟ್ ಮಾಡಿಬಿಟ್ಟು, ಅವಳನ್ನ ವಾರ್ಡಿಗೆ ಶಿಫ್ಟ್ ಮಾಡಿ ಅವಳಿಗೆಲ್ಲ ಏನೋ ಒಂದು ಕೇರ್ ಟೇಕ್ ಮಾಡಬೇಕಾಗಿತ್ತು ಎಲ್ಲ ಮಾಡಿ ನಾವು ಎಲ್ಲ ಇದು ಗ್ಲೌಸು ಮತ್ತು ಟಿಶ್ಯೂ ಪೇಪರ್ಗಳು ಅದೆಲ್ಲ ಏನು ಕಸ ಎಲ್ಲ ಬಂದಿತ್ತು ಅದನ್ನೆಲ್ಲ ಬಿಸಾಕ್ಬಿಟ್ಟು 2 ಗಂಟೆ 2:30 ನಮ್ಮನೆಯವರೇನೋ ಮಲ್ಕೊಂಡ್ರು 1 ಗಂಟೆಗೆ. ನಾನು ನಿಜವಾಗ್ಲೂ ಮಲ್ಕೊಂಡಿಲ್ಲಪ್ಪ, ಕಣ್ರೆಪ್ಪೆ ಮುಚ್ಚಿಲ್ಲ ನಾನು ಇಡೀ ರಾತ್ರಿ. ಯಾಕೆಂದರೆ ಚಿಕ್ಕ ಮರಿಗಳಲ್ವಾ, ನಮ್ಮ ಇಶಾನಿ ಹಾಲು ಕುಡಿಸ್ಬೇಕಾದ್ರೆ ಏನಾದರೂ ಕಾಲು ಎತ್ತಾಕಿದ್ಲು, ಏನಾದರೂ ತುಳಿದ್ರೆ ಮಾಡಿದ್ರೆ ಅಂದ್ಬಿಟ್ಟು ನಾನು ನೋಡಿಕೊಂಡೇ ಇದ್ದೆ ಅಂತ ಹೇಳ್ತೀನಿ. ಇದು ಅವತ್ತು ದಿವಸದ ರಾತ್ರಿನೇ, ಗುರುವಾರ ರಾತ್ರಿನೇ ಗ್ಲೌಸ್ ಹಾಕಿದ್ದೀನಿ ನೋಡಿ. ಗ್ಲೌಸ್ ಯಾವತ್ತು ಹಾಕ್ಕೊಂಡಿದ್ದೆ ಅಂದರೆ ಡೆಲಿವರಿ ಮಾಡಿಸೋ ಹೆರಿಗೆ ಮಾಡಿಸೋ ಟೈಮಲ್ಲಿ ಮಾತ್ರ ನಾನು ಗ್ಲೌಸ್ನ ಹಾಕಿದ್ದೆ. ಆಮೇಲೇನಿದ್ರು ನಾನು ಹ್ಯಾಂಡ್ ಸ್ಯಾನಿಟೈಸರ್ನ ಬಳಸ್ಬಿಟ್ಟು ಮಕ್ಕಳನ್ನ ಮುಟ್ತೀನಿ. ಖಾರದ ಕೈಯಲ್ಲೆಲ್ಲ ಮತ್ತು ಮುಟ್ಟಬಾರ್ದು, ಆ ಕೈ ಈ ಕೈ ಫಿನೈಲು ಆ ಥರ ಕೈಯಲ್ಲೆಲ್ಲ ಮುಟ್ಟಬಾರ್ದು ಮರಿಗಳ್ನ. ತುಂಬ ಸೆನ್ಸಿಟಿವ್ ಇರುತ್ತೆ ಅದಕ್ಕಿನ್ನೂ. ಕಣ್ಣು ಬಂದಿರಲ್ಲ, ಇನ್ನೂ ಮೂಗು ಇಲ್ಲ, ಕಿವಿನೂ ಮೂಗಿದೆ, ಕಿವಿ ಕಣ್ಣು ಎರಡೂ ಇಲ್ಲ ಇನ್ನೂ. ಕಿವಿ ಅಂತೂ ಈ ಗಣಪತಿಗೆ ಕಿವಿ ಅಂಟಿಸಿರ್ತಾರೆ ನೋಡಿ, ಆ ಥರ ಇದೆ. ಅದಕ್ಕೇನು ಹೋಲು, ಕಿವಿ ಹೋಲು ಕಾಣಿಸಲ್ಲ, ಏನೂ ಕಾಣಿಸಲ್ಲ. ಗಣಪತಿಗೆ, ಚಿಕ್ಕ ಚಿಕ್ಕ ಗಣಪತಿಗೆ ಕಿವಿ ಅಂಟಿಸಿರ್ತಾರಲ್ಲ, ಜೇಡಿ ಮಣ್ಣಿಂದ ಕಿವಿ, ಆ ಥರ ಇದೆ. ಸೊ ಇನ್ನೂ ಬೆಳಿಬೇಕಲ್ವ, ದೊಡ್ಡವಾಗಬೇಕು. ಹೀಗೆ ಅವತ್ತಿನ ದಿವಸ ಈ ಥರ ಹಾಲು ಕುಡಿತಾ ಇದ್ದಾವೆ. ಅವಳಿಗೂ ಸುಸ್ತಾಗಿತ್ತು, ಅವಳನ್ನ ಬೆಡ್ಡಿಗೆ ಶಿಫ್ಟ್ ಮಾಡಿ ಮಲಗಿಸಿದ್ದೀನಿ. ನಿಮಗೆಲ್ಲ ಇದು ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ನನ್ನ ಜೊತೆ ನಿಮ್ಮ ಒಂದು ಒಳ್ಳೆ ಗುಡ್ ಕಮೆಂಟ್ನ ಶೇರ್ ಮಾಡಿ, ಪೋಸ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇಲ್ಲೆರಡು ಮರಿ ಮಲಗಿಸಿದ್ದೀನಿ. ಹೇಗೆ ನೋಡಿ, ಹುಟ್ಟಿದ ತಕ್ಷಣ ಓಡಾಡ್ತಾವಪ್ಪ ಮನುಷ್ಯರು. ಹಿಂಗೆ ಏನಾದರೂ ಹುಟ್ಟಿದ ತಕ್ಷಣ ಓಡಾಡ್ಬಿಟ್ರೆ ಅಲ್ಲಿದ್ದವರು ಇದ್ದವರೆಲ್ಲ ಹೆದರ್ಕೊಂಡು ಓಡೋಗ್ಬಿಡ್ತಾರೆ. ಆಮೇಲೆ ಇದೇನಪ್ಪ ಏನೋ ಹುಟ್ಟಿದೆ ಅಂದ್ಬಿಟ್ಟು. ಇದು ಪ್ರಾಣಿಗಳಿಗೆ ದೇವ್ರು ಹೆಂಗೆ ಸೃಷ್ಟಿ ಮಾಡಿದಾನಂದರೆ, ಅವು ಕಣ್ಣು ಇರಲ್ಲ, ಕಿವಿನೂ ಇರಲ್ಲ, ಆದರೆ ತಾಯಿ ಎಲ್ಲಿದೆ ಅಂತ ವಾಸನೆಗೆ ಹುಡ್ಕೊಂಡು ಹೋಗಿ ಹಾಲು ಕುಡಿಯುತ್ತೆ, ಆಮೇಲೆ ಓಡಾಡುತ್ತೆ, ಪಿಳಿ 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 ಅಂತ ಓಡಾಡ್ತಾ ಇರುತ್ತೆ. ನೋಡಿ ಹೀಗೇನೆ. ಇದು ಎಲ್ಲ ಗುರುವಾರದ್ದನೇ ಹ್ಯಾಂಡ್ ಗ್ಲೌಸ್ ನಾನು ಹಾಕಿದ್ದೀನಲ್ವ, ಅದು ಮರಿ ಚಿಕ್ಕದಿತ್ತಲ್ಲ, ಅದಕ್ಕೆ ಸಪೋರ್ಟ್ ಇರಲಿ ಅಂತ ನನ್ನ ಕೈ ಇಟ್ಟೆ. ಅದು ಕೆಳಗಡೆ ಜಾರು ಬೀಳ್ತಾ ಇತ್ತು, ಅದಕ್ಕೆ ಸುಸ್ತಾಗಬಾರ್ದು, ಕಂಫರ್ಟೇಬಲ್ ಆಗಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹಾಲು ಕುಡೀಲಿ ಅಂದ್ಬಿಟ್ಟು ನನ್ನ ಕೈನ ನಾನು ಸಪೋರ್ಟಿಗೆ ಅದಕ್ಕೆ ಕೊಟ್ಟಿದ್ದೆ ಅಂತ ಹೇಳ್ತೀನಿ. ಅವಳು ಸುಸ್ತಾಗಿದ್ದಾಳೆ, ಹೆರಿಗೆ ಗುಳ ಆಗ್ತಾ ಇದೆ, ಅವಳಿಗೊಂದು ಬಿಲೀವ್ ಕೂಡ ಇದೆ, ನಂಬಿಕೆ ಇದೆ ನನ್ನ ಮೇಲೆ. ನಡುಗ್ತಾ ಇದ್ದಾಳೆ ನೋಡಿ ಪಾಪ, ಸ್ವಲ್ಪ ನಡುಗ್ತಾ ಇದೆ ಮಗು. ಗ್ರೇಟ್ ನಮ್ಮ ಈಶಾನಿ ಅಂದರೆ ಗ್ರೇಟ್ ಪುಟ್ಟಿ, ಗ್ರೇಟ್ ಬೇಬಿ ಅಂತ ಹೇಳ್ತೀನಿ. ತುಂಬ ತಿಳುವಳಿಕೆ, ಬುದ್ಧಿ ಜಾಸ್ತಿ, ನಾವು ಏನೇ ಮಾತಾಡಿದ್ರೂ ಅರ್ಥ ಮಾಡ್ಕೊಳ್ತಾಳೆ.